ನಮಸ್ಕಾರ. ಬಾಲ್ಯಕಾಲದಲ್ಲಿ ನಾವು ಚಿಕ್ಕವರಿದ್ದಾಗ ಎಲ್ಲರೂ ಒಂದು ಭಾವನೆಗೊಳಗಾಗಿರ್ತೀವಿ, ಜಲ್ದಿ ನಾವು ದೊಡ್ಡವರಾಗಬೇಕು. ಅದಕ್ಕಾಗಿ ಆಟ ಆಡುವಂಥ ಸಂದರ್ಭದಲ್ಲಿ ದೊಡ್ಡವ್ರ ರೀತಿ ಪಾತ್ರಗಳನ್ನು ಮಾಡ್ತಾ ಆಟ ಆಡ್ತಿರ್ತೀವಿ ನಾವು. ಯಾಕಂದ್ರೆ ನಮ್ಮ ಮನಸ್ಸಿನಾಗ ಆ ಭಾವನೆ ಇರೋದ್ರಿಂದಾಗಿ ನಾವು ಬೇಗನೆ ದೊಡ್ಡವರಾಗಬೇಕಪ್ಪ ಅನ್ನೋ ಭಾವ ನಮ್ಮಲ್ಲಿ ಇರ್ತದೆ. ಬೇಗನೆ ಬೆಳೀಬೇಕು, ದೊಡ್ಡವರಾಗಬೇಕು ಅನ್ನೋ ಆಸೆ ಮನಸ್ಸಿನಲ್ಲಿ ಇರ್ತದೆ. ಮತ್ತು ದೊಡ್ಡವರಾದ ನಂತರ ದೊಡ್ಡದಾಗಿ ಬೆಳೀಬೇಕು ಜೀವನದಲ್ಲಿ, ಜೀವನದಲ್ಲಿ ದೊಡ್ಡವರಾಗಬೇಕಂತ ಅವಾಗ ಆಸೆ ಇರ್ತದೆ. ಹಿಂಗೆ ದೊಡ್ಡಸ್ತಿಕೆಗಾಗಿ ನಾವು ಹಾಗೆ ಆಸೆ ಪಡ್ತಾನೆ ಹೋಗ್ತಾ ಇರ್ತೀವಿ. ಚಿಕ್ಕವರಿದ್ದಾಗ ದೈಹಿಕವಾಗಿ ನಾನು ಬೇಗನೆ ದೊಡ್ಡವರಾಗಬೇಕು ಅನ್ನೋದೊಂದು ಕನಸಿದ್ರೆ, ದೊಡ್ಡವರು ಆದ ನಂತರ, ಯುವಕರಾದ ನಂತರ, ಪ್ರೌಢಾವಸ್ಥೆಗೆ ಬಂದ ನಂತರ, ಜೀವನವನ್ನು ಒಂದಿಷ್ಟು ಅರ್ಥ ಮಾಡ್ಕೊಂಡ ನಂತರ ಅವಾಗ ಅನಿಸ್ತದ ಜೀವನದಲ್ಲಿ ದೊಡ್ಡವರಾಗಬೇಕು. ಮತ್ತು ಅದಕ್ಕಾಗಿ ಅನೇಕ ಪ್ರಯತ್ನಗಳು ಮಾಡ್ತೀವಿ, ದೊಡ್ಡವ್ರನ್ನೂ ಆಗ್ತೀವಿ. ಆದ್ರೆ ನಾವು ದೊಡ್ಡವ್ರಾಗಬೇಕು, ತಪ್ಪಲ್ಲ. ಆದರೆ ನಮ್ಮನ್ನು ಏನು ಬೆಳೆಸಿರ್ತಾರಲ್ಲ ಅವ್ರ ಎದುರು ಎಂದೂ ನಾವು ದೊಡ್ಡವರಾಗಬಾರ್ದು. ಅವ್ರ ಎದುರು ಯಾವಾಗಲೂ ನಾವು ಸಣ್ಣ ಮಕ್ಕಳಂತೆಯೇ ಇರಬೇಕು. ನಮ್ಮನ್ನು ಹೆತ್ತು ಒತ್ತು ಬೆಳೆಸಿದಂಥ ತಂದೆ ತಾಯಿಯರ ಮುಂದೆ ನಾವು ದೊಡ್ಡವರಾಗ ಅವಶ್ಯಕತೆ ಇಲ್ಲ. ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಮ್ಮನ್ನು ಬೆಂಬಲಿಸಿ ನಮ್ಮನ್ನು ದೊಡ್ಡವರನ್ನಾಗಿ ಮಾಡಿರ್ತಾರೆ, ಅಂಥವ್ರ ಮುಂದೆ ನಾವು ದೊಡ್ಡವರಾಗ ನಿಲ್ಲೋದು ಅವಶ್ಯಕತೆ ಇಲ್ಲ. ಅಲ್ಲಿ ನಾವು ಮತ್ತೆ ಸಣ್ಣವರಾಗಿರಬೇಕು, ಮಕ್ಕಳಂತೆ. ಇಲ್ಲಿ ಅನೇಕ ಸಂದರ್ಭಗಳಲ್ಲಿ ನಾವು ನೋಡ್ತೀವಿ, ನಮ್ಗೆ ಕಾಣ್ತದ ಆ ದೃಶ್ಯಗಳು ಕೂಡ. ಅನೇಕ ವೃದ್ಧ ತಂದೆ ತಾಯಿಗಳನ್ನು ನಾವು ಸಿಡುಕು ಮಾತಿನಿಂದ ಏನೇನೋ ಅಂತಿರ್ತೀವಿ. ನಮ್ಮನ್ನು ಆಡಿಸಿ ಬೆಳೆಸಿದಂಥ, ನಮ್ಮನ್ಗೆ ಮಾರ್ಗದರ್ಶನ ಮಾಡಿ ಬೆಳೆಸಿದಂಥ ಅವರಿಗೆ ನಾವು ಮಾರ್ಗದರ್ಶನ ಮಾಡಕ್ಕೆ ಹೋಗ್ತೀವಿ. ಇದು ದೊಡ್ಡೋರು ನಮ್ಮನ್ನು ದೊಡ್ಡವರನ್ನಾಗಿಸಿದವ್ರ ಎದುರು ನಾವು ದೊಡ್ಡವರಾಗ ತೋರ್ಸೋಕೆ ಹೋಗ್ತೀವಲ್ಲ, ಅದು ದೊಡ್ಡ ಮೂರ್ಖತನ. ಅದು ಮಾಡಬಾರ್ದು. ಯಾಕಂದ್ರೆ ಅವರು ನಮ್ಮನ್ನು ಬೆಳೆಸಿದ್ದಾರೆ, ನಮ್ಮ ಏಳಿಗೆಗೆ ಮಾರ್ಗದರ್ಶನ ಮಾಡಿದ್ದಾರೆ. ಅಂಥವ್ರ ಎದುರು ನಾವು ಇವತ್ತು ಸ್ವಲ್ಪ ಒಂದಿಷ್ಟು ಸಕ್ಸಸ್ ಆಗೀವಿ ಅಂತಂದರೆ, ಒಂದಿಷ್ಟು ಯಶಸ್ಸನ್ನು ಕಂಡೀವಿ ಅಂತಂದ್ರೆ, ಆ ಯಶಸ್ಸಿನ ಮತ್ತಿನಲ್ಲಿ ಅವರಿಗೆ ಹೋಗಿ ನಾವು ಮಾರ್ಗದರ್ಶನ ಮಾಡುವಂತೆ ಮಾಡಬಾರ್ದು. ಅದು ಮೂರ್ಖತನದ ಕೆಲಸ ಆಗ್ತದೆ. ಅದಕ್ಕೆ ನಮ್ಮನ್ನು ಬೆಳೆಸಿದವರು ಯಾರೇ ಇರಲಿ, ಅವರು ನಮ್ಮ ವೃತ್ತಿ ಜೀವನದಲ್ಲಿ ಬೆಳೆಸಿದವರು ಇರ್ಬೋದು, ನಮ್ಮ ಬದುಕಿನ ವಿವಿಧ ರಂಗದಲ್ಲಿ ನಮ್ಮ ಬೆಳವಣಿಗೆಗೆ ಏಣಿಯಾಗಿ ನಿಂತವ್ರು ಇರ್ಬೋದು, ನಮಗೆ ಜನ್ಮ ನೀಡಿ ಬೆಳೆಸಿದಂಥ ತಂದೆ ತಾಯಿಗಳು ಇರ್ಬೋದು, ನಮ್ಮ ಹಿರಿಯರು ಯಾರೇ ಇರ್ಬೋದು, ಅಂಥವ್ರ ಎದುರು ನಾವು ಯಾವಾಗಲೂ ನಯ ವಿನಯದಿಂದಲೇ ಇರಬೇಕು. ಯಾರು ನಮಗೂ ನಮ್ಮ ಬೆಳವಣಿಗೆ ಮೆಟ್ಟಿಲಾಗಿದ್ದಾರೆ, ಏಣಿಯಾಗಿದ್ದಾರೆ, ತಮ್ಮದೊಂದು ಸಮರ್ಪಣೆಯನ್ನು ನಮಗೆ ನೀಡಿದ್ದಾರೆ, ಅಂಥವ್ರ ಎದುರು ನಾವು ಎಂದೂ ದೊಡ್ಡಸ್ತಿಕೆ ನಮ್ಮ ದೊಡ್ಡಸ್ತಿಕೆ ತೋರಿಸ್ಕೊಳ್ಳೋಕೆ ಹೋಗೋ ಅವಶ್ಯಕತೆ ಇಲ್ಲ. ಅಲ್ಲಿ ಯಾವಾಗಲೂ ನಾವು ನಯ ವಿನಯದಿಂದಲೇ ಇರಬೇಕು. ಚಿಕ್ಕ ಮಕ್ಕಳಂತೆ ಅವರ ಎದುರು ಇರಬೇಕು. ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ನಮ್ಮಿಂದ ಅವರಿಗೆ ಏನು ಅವಶ್ಯ ಇದೆಯೋ ಅಷ್ಟು ಒಂದಿಷ್ಟು ಸಹಾಯ ಮಾಡುವ ಮನಸ್ಸು ನಮ್ದಾಗಬೇಕು ಹೊರತು ಅವರೆದುರೇ ನಾನು ಇಷ್ಟು ಬೆಳೆದಿನಂತೇಳಿ ದೊಡ್ಡ ನಮ್ಮ ತೋರಿಸೋ ಅವಶ್ಯಕತೆ ಇಲ್ಲ. ಇನ್ನು ದೊಡ್ಡವರಾಗುವ ದಾರಿನೂ ಕೂಡ ಸರಳ. ಅಲ್ಲಿ ಅನೇಕ ಹೊಡೆತಗಳನ್ನು, ಕಷ್ಟಗಳನ್ನು ನಾವು ಎದುರಿಸ್ಬೇಕಾಗ್ತದೆ, ನೋವುಗಳನ್ನು ನಾವು ಸ್ವೀಕರಿಸ್ಬೇಕಾಗ್ತದೆ, ಸೋಲುಗಳನ್ನು ನಾವು ಕಾಣಬೇಕಾಗ್ತದೆ. ಅವೆಲ್ಲವನ್ನ ದಾಟಿದ ನಂತರನೇ ಯಶಸ್ಸು ಅನ್ನೋದು ನಮಗೆ ಸಿಗ್ತದೆ. ಸಿಕ್ಕ ನಂತರನೇ ನಾವು ಒಂದಿಷ್ಟು ದೊಡ್ಡವರಾಗಿರ್ತೀವಿ. ಬದುಕು ನಮಗೆ ಬಲವಾದ ಹೊಡೆತಗಳನ್ನು ನೀಡ್ತದೆ. ಈ ದೊಡ್ಡವರಾಗುವ ದಾರಿಯಲ್ಲಿ ಬದುಕು ಸುಮ್ಮನೆ ನಮ್ಮನ್ನು ದೊಡ್ಡವರನ್ನಾಗಿ ಮಾಡಿಬಿಡೋದಿಲ್ಲ. ನಾವು ದೊಡ್ಡವರಾಗಬೇಕಂದ್ರೆ ಅದು ಬಲವಾದ ಹೊಡೆತಗಳನ್ನು ನೀಡ್ತದೆ ನಮ್ಗೆ, ನೀಡಿ ಪರೀಕ್ಷಿಸ್ತದೆ. ಆ ಬಲವಾದ ಹೊಡೆತಗಳಿಗೆ ಬಲಿಯಾಗ್ತೀಯೋ ಅಥವಾ ಬಲಶಾಲಿ ಆಗ್ತೀಯೋ ಅಂತೇಳಿ ನಮ್ಮನ್ನು ಪರೀಕ್ಷಿಸ್ತದ. ಆಯ್ಕೆ ನಮ್ಮ ಮುಂದೆ ಇರ್ತದೆ. ಅಲ್ಲಿ ನಾವು ಬಲಿಯಾದೆವು ಅಂದರೆ ಬದುಕು ಮುಗಿದು ಹೋಗ್ತದ, ಬಲಶಾಲಿ ಆದೆವು ಅಂತಂದರೆ ಬದುಕು ಇನ್ನಷ್ಟು ಸುಂದರವಾಗ್ತದೆ. ಆ ಕ್ಷಣಗಳಲ್ಲಿ ನಾವು ದೃಢವಾಗಿ ನಿಲ್ಲುವುದನ್ನು ಕಲಿಬೇಕು. ಇಲ್ಲ ನಾವು ದೊಡ್ಡವರ ಆಸೆ ಬಿಟ್ಬಿಡ್ಬೇಕಾಗ್ತದೆ. ಇಷ್ಟೇ ಸಾಕು, ಇದ್ದಷ್ಟೇ ಬದುಕ್ತೀನಿ ಅಂತ ಇದ್ದದ್ರಲ್ಲೇ ತೃಪ್ತಿಯಿಂದ ಬದುಕೋದನ್ನು ಕಲಿಬೇಕಾಗ್ತದ. ಆ ಇದ್ದದ್ರಲ್ಲೇ ಬದುಕುವಂಥ ಸಂದರ್ಭದಲ್ಲೂ ಕೂಡ ಬಲವಾದ ಹೊಡೆತಗಳು ಬೀಳೋದಿಲ್ಲ ಅನ್ನೋ ಖಾತ್ರಿ ಇಲ್ಲ. ಯಾಕಂದ್ರೆ ಬದುಕು ಅಂದರೆ ಹಾಗೆ, ಅಲ್ಲಿ ಅನೇಕ ಬಲವಾದ ಹೊಡೆತಗಳು ಆಗಾಗ ಬೀಳ್ತಾನೆ ಇರ್ತವ. ಅವುಗಳನ್ನು ನಾವು ಎದುರಿಸ್ತಾನೆ ಇರಬೇಕು. ಅಲ್ಲಿ ನಾವು ಬಲಿಯಾದೆವು ಅಂತಂದರೆ ಬದುಕು ಮುಗಿದು ಹೋಗ್ತದ. ಬಲಶಾಲಿ ಆದೆವು ಅಂದರೆ ಬದುಕು ಇನ್ನಷ್ಟು ಸುಂದರವಾಗ್ತದ. ಆಯ್ಕೆ ನಮ್ದದ, ಯಾವ ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಮ್ಮದೇ. ದೊಡ್ಡವರಾಗಬೇಕು ಅನ್ನೋ ಕನಸು ನಮ್ಮಲ್ಲಿ ಇತ್ತು ಅಂದರೆ, ಜೀವನದಲ್ಲಿ ಯಶಸ್ವಿ ವ್ಯಕ್ತಿ ಅನಿಸ್ಕೊಳ್ಳುವ ಆಸೆ ನಮ್ಮದಾಗಿತ್ತು ಅಂದರೆ, ಉತ್ತಮವಾದ ಬಲಶಾಲಿಯಾಗುವ ಆಯ್ಕೆ ನಮ್ಮದಾಗಿರಬೇಕು ಅನ್ನೋದು ಎಲ್ಲರ ಮಾತು. ಆ ಆಯ್ಕೆ ಮಾಡ್ಕೊಳ್ಬೇಕಂತಂದರೆ ನಮ್ಮಲ್ಲಿ ಆ ಕ್ಷಣಗಳನ್ನು ತಾಳಿಕೊಳ್ಳುವ ಒಂದು ಶಕ್ತಿ ಬೇಕು. ತಾಳ್ಕೋಬೇಕಷ್ಟೇ. ತಾಳಿದವನು ಬಾಳಿ ಅನ್ನೋ ಮಾತಿನಂತೆ ನಾವು ತಾಳಿಕೊಂಡಾಗ ಅವುಗಳ ಹೊಡೆತಗಳಿಂದ ನಾವು ಹೊಸ ಪಾಠಗಳನ್ನು ಕಲಿತೀವಿ, ಅವುಗಳಿಂದ ನಾವು ಬೆಳವಣಿಗೆ ಆಗ್ತೀವಿ, ದೊಡ್ಡವರಾಗ್ತೀವಿ, ಬಲಶಾಲಿ ಆಗ್ತೀವಿ. ಧನ್ಯವಾದಗಳು.